Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬಾ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಬಿಟ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ರೈಡಿಂಗ್ ಎಲ್ಲಿ ಅಂತ ಕಾಮತ್ರ ಹೇಳಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಈ ವ್ಲಾಗನ್ನು ಪ್ರಾರಂಭ ಮಾಡ್ತೇವೆ. ಬೆಳ್ತಂಗಡಿ ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಬೆಳ್ತಂಗಡಿಯಿಂದ ಮತ್ತು ಹೋಗಬೇಕು. ಒಂದು ಕೇವ್ ಇರುವ ಪ್ಲೇಸ್ ಅಂತೆ. ಅದು ಕೇಳುವಾಗಲೇ ಮೈ ಜುಮ್ ಹೇಳ್ತಾ ಉಂಟು. ನನ್ನ ಬ್ಯಾಗ್ ಇಟ್ಕೊಂಡಿದ್ದೇನೆ ಇವತ್ತು, ಯಾಕಂತ ಹೇಳಿದ್ರೆ ಟಾರ್ಚ್ ಲೈಟ್ ಉಂಟು ನಂದು. ಯಾಕಂತ ಹೇಳಿದರೆ ಕೇವಿನ ಒಳಗೆ ಒಂದು ವ್ಯೂ ಫೋಟೋ ಸೆಷನಲ್ಲಿ ಬಿಡ್ತಾರೆ ಇಲ್ಲ ಗೊತ್ತಿಲ್ಲ, ಯಾರೋ ಒಬ್ರು ಹೇಳಿದ್ರು ವಿಡಿಯೋ ಮಾಡಲಿಕ್ಕಿಲ್ಲ. ಯಾರು ಆಲ್ಮೋಸ್ಟ್ ನಮ್ಮನ್ನು ನೋಡುವಾಗ ಒಂದು ಬಿಡ್ತಾರೆ ಅಲ್ವಾ? ಲಾಸ್ಟ್ ಟೈಮ್ ನಮ್ಗೆ ಬಿಟ್ಟರೆ ಒಳ್ಳೇದು, ಬಿಟ್ಟರೆ ತೋರಿಸ್ತೇವೆ.
ಬಿಟ್ರೆ ಒಳ್ಳೇದು.
ಆ ಪ್ಲೇಸಿಗೆ ಹೋಗ್ತಾ ಇದ್ದೇವೆ. ಬೆಳ್ತಂಗಡಿಯಿಂದ ಇಬ್ಬರು ಜಾಯ್ನ್ ಆಗ್ತಾರೆ, ಯಾರಂತೇಳಿ ಮುಂದೆ ನೋಡಿ.
ನೋಡಿ.
ಎಸ್, ಆರ್ ಎಕ್ಸ್ ಹಂಡ್ರೆಡಲ್ಲಿ ಬಂದಿದ್ದಾರೆ. ಪೋಯ ಅಲ್ಪಲ್ಲೇರು ಹೇಗುಂಟು ಆರ್ ಎಕ್ಸ್ ಹಂಡ್ರೆಡ್ ಸೌಂಡು?
ಅವತ್ತು ರೈಡ್ ಮಾಡಿದಲ್ಲ.
ಹೋಗುವ. K zero two Bangalore registration three four zero three. ನಾನು ಸಹ ಇವತ್ತು ನಮ್ಮ ಟೂ ಸ್ಟ್ರೋಕ್ ತರಬೇಕಂತ ಹೇಳಿ ಇದ್ದೆ ಗಾಡಿ. ಬ್ಯೂಟಿಫುಲ್ ಪ್ಲೇಸ್ ಒಂದು ನೋಡಿ, ಸಣ್ಣ ಒಂದು ಬ್ರಿಡ್ಜ್ ಇದು. ನಾವು ಮೊನ್ನೆ ಒಂದು ಆಫ್ ರೋಡ್ ಹೋಗುವಾಗ ಇದೇ ಟೈಪಲ್ಲಿ ಬ್ರಿಡ್ಜ್ ಇತ್ತು. ನೋಡ್ಬೋದು ಎಷ್ಟು ಚಂದ ಉಂಟು ನೋಡಿ,
ಈ ಕಡೆ ಚೆನ್ನಾಗಿದೆ.
ಸೂಪರ್ ಉಂಟಲ್ಲ. ರೀಲ್ಸ್ ಮಾಡ್ಬೋದು ಇಲ್ಲಿ. ಅತಿಶಯ ತೀರ್ಥಕ್ಷೇತ್ರ ಸೌಣಾಲು.
ಇರು ಮೋನೆ ತೋಷಾರ ಇಜ್ಜ ಎಂಕ್ ಏನೇನ್ ಗೊತ್ತೇ ಇಜ್ಜಿ ಮಾರ್ರೆ.
ಇಲ್ಲೊಂದು ಸಣ್ಣ ಕೆರೆ ನೋಡ್ಬೋದು. ಗುಹೆಯಲ್ಲಿ ಗುಹೆ. ಹಾಂ ನಮಸ್ತೆ. ಹಾಂ ಹೆಲ್ಮೆಟ್ ತೆಗೀರಿ, ಹೆಲ್ಮೆಟ್ ದೆಪ್ಪಲೆ ಇಜ್ಜಿ, ಹೆಲ್ಮೆಟ್ ದೆಪ್ಪಲೆ, ಹೆಲ್ಮೆಟ್ ದೆಪ್ಪಲೆ ಇಜ್ಜಿ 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 ಐತಾ ಒಲೆ ಪೋನ ದೆಪ್ಪೋಡು ದೆಪ್ಪಲೆ ಹೆಲ್ಮೆಟ್. ಹಾಂ ಹಾಂ ಈಗ ಹೋಗುದಾ? ಹಾಂ
ಎಲ್ಲಿ ಹೆಲ್ಮೆಟ್ ಹೇಗಿಲ್ಲ ಯಾಕೆ? ಹುಡ್ಗಿ ನೋಡಕ್ ಹೋಗುದ ಈಗ?
ಭಾಳ ಚಂದ ಉಂಟು ಪ್ಲೇಸ್. ಹೋಗುವಲ್ಲ? ಎಷ್ಟು ಸ್ಟೆಪ್ಸ್ ಉಂಟು ನೋಡಿ. ಹರ್ಷ ನಾಚಿಕೆ ಸ್ವಭಾವ ನೋಡಿ.
ತೀರ್ಥಂಕರು ಕೆಳಗಡೆ ತೀರ್ಥ ಹರಿತದೆ. ಸೂಪರ್ ಉಂಟು, ಸೂಪರ್. ನೋಡಿ, ಮೇಲೆಯಿಂದ ನೀರು ಬೀಳ್ತಾ ಉಂಟು, ದುಮ್ಮಿಕ್ತಾ ಉಂಟು, ಎಲ್ಲಿಂದ ಅಂತ ಗೊತ್ತಾಗೋದಿಲ್ಲ. ಒಂದು ಗುಹೆ ಒಳಗಿಂದ ನೀರು ಕೆಳಗಡೆ ಹೀಗೆ ಬೀಳ್ತಾ ಉಂಟು ನೋಡಿ ನೋಡಿ. ಇದರಲ್ಲಿ ತೀರ್ಥಸ್ಥಾನ ಬಹಳ ಒಂದು ಒಳ್ಳೆದಂತೆ. ಅಮಾವಾಸ್ಯೆ ದಿವಸ ತುಂಬ ಜನ ಬರ್ತಾರೆ. ಆಟಿ ಅಮಾವಾಸ್ಯೆಗೆ ಸಹ ಅಷ್ಟೇ. ಜೈನರಿಗೆ ಒಂದು ಪವಿತ್ರವಾದ ಒಂದು ಜಾಗ ಇದು. ಬಹಳ ಚಂದ ಉಂಟು, ಒಂದು ನ್ಯಾಚುರಲ್ ಟೈಪಲ್ಲಿ ಉಂಟು. ಸೂಪರ್ ಉಂಟು. ಐಸ್ ಐಸ್ ನೀರು.
ಲತೇಶ ರಾಘವನ.
ಒಂದು ಬರ್ಕೊಂಡು ನೀರು. ಉಜಿರೆಯಿಂದ ಹನ್ನೆರಡು ಕಿಲೋಮೀಟರ್. ನಿನ್ನೆ ಬಂದ ರೂಟಲ್ಲೇ ಬಂದದ್ದು ನಾವು. ಚರ್ಚ್ ರೋಡ್ ಆಗಿ ನಿನ್ನೆ ರೈಟಿಗೆ ಹೋದದ್ದು ಒಳಗಡೆ. ಇವತ್ತು ಸ್ಟ್ರೈಟ್ ಬಂದೆವು. ಸೌನಾಲ್ ಅಂತ ಹೇಳುವ ಒಂದು ಪ್ಲೇಸ್, ಪ್ರಕೃತಿ ದತ್ತವಾದ ಒಂದು ಗುಹೆ. ಎಲ್ಲಿಂದ ನೀರು ಬರ್ತದೆ ಗೊತ್ತಿಲ್ಲ, ಒಳಗಿಂದ ಫುಲ್ಲು ನೀರು ಬರ್ತಾ ಉಂಟು. ಮಳೆಗಾಲಕ್ಕೆ ಇನ್ನೂ ಜಾಸ್ತಿ ಬರ್ತದಂತೆ ಇಲ್ಲಿ. ಮತ್ತೆ ಅಮಾವಾಸ್ಯೆ ದಿವಸ ತುಂಬ ಜನ ಇಲ್ಲಿ ಭಕ್ತಾದಿಗಳು ತೀರ್ಥಸ್ಥಾನಕ್ಕೆ ಬರ್ತಾರಂತೆ. ತುಂಬಾ ಖುಷಿ ಆಯ್ತು ನೋಡಿ. ಬೆಳ್ತಂಗಡಿಯಲ್ಲಿ ಸಹ ಇಂಥದ್ದೊಂದು ಪ್ಲೇಸ್ ಉಂಟು ಅಂತೇಳಿ ಗೊತ್ತಿರಲಿಲ್ಲ ನಮಗೆ. ತುಂಬಾ ಜನರಿಗೆ ಇದು ಗೊತ್ತಿರ್ಲಿಕ್ಕಿಲ್ಲ. ಆದಷ್ಟು ಇಲ್ಲಿಗೆ ಭಕ್ತಾದಿಗಳು ಬರ್ಬೋದು, ತೀರ್ಥಸ್ನಾನ ಮಾಡಿ ಅಂತ ಹೇಳ್ತೇನೆ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಹಾಗೆ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. Until then take care, bye bye.